ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಹದಿನಾರನೇ ವಚನ. ಸರ್ಪಗಳಂತೆ ಜಾಣರು, ಪಾರಿವಾಳದಂತೆ ನಿಷ್ಕಪಟಿಗಳೂ ಆಗಿರ್ರಿ. ನಾವು ಲೋಕದಲ್ಲಿದ್ದೇವೆ. ಈ ಲೋಕವು ಪಾಪಮಯವಾಗಿದೆ. ಲೋಕದಲ್ಲಿ ಮೋಸ, ವಂಚನೆ, ಕೆಡುಕುತನ, ದುರಾಲೋಚನೆಯೇ ತುಂಬಿದೆ. ಆದುದರಿಂದ ಯಾವ ರೀತಿ ಸರ್ಪವು ಯುಕ್ತಿಯುಳ್ಳದಾಗಿತ್ತೋ, ಜಾಣತನವುಳ್ಳದಾಗಿದೆಯೋ, ಅದೇ ರೀತಿ ನಾವು ಲೋಕದಲ್ಲಿಯೂ ಜಾಣರಾಗಿರಬೇಕು. ಮತ್ತು ಯಾವ ರೀತಿ ಪಾರಿವಾಳಗಳು ನಿಷ್ಕಪಟಿಗಳಾಗಿರುತ್ತವೆಯೋ ಅದೇ ರೀತಿ ನಾವು ಲೋಕದಲ್ಲಿ ಯಾವ ವಂಚನೆ, ಕೆಡುಕುತನ, ಕಪಟತನ ಮಾಡದೆ ನಮ್ಮ ದೇವರಾದ ಯೇಸು ಕ್ರಿಸ್ತನ ನಡೆದಂತ ಹೆಜ್ಜೆ ಜಾಡಿನಲ್ಲಿ ನಡೆದು ಸತ್ಕಾರ್ಯಗಳನ್ನು ಮಾಡುವವರಾಗಿರೋಣ. ಪ್ರಾರ್ಥಿಸಿಕೊಳ್ಳೋಣ. ಪರಿಶುದ್ಧನು ಮಹೋನ್ನತನಾದಂತಹ ಕೃಪೆಯುಳ್ಳ ತಂದೆಯೇ, ಸ್ತೋತ್ರಪ್ಪ. ಕೊಟ್ಟಂತಹ ವಾಕ್ಯಕ್ಕಾಗಿ ಸ್ತೋತ್ರ. ಹೌದು ದೇವ, ಕೇಳುವಂತ ಪ್ರತಿಯೊಬ್ಬೊಬ್ಬರು ದೇವ್ರೆ ಸರ್ಪಗಳಂತೆ ಜಾಣರು, ಪಾರಿವಾಳದಂತೆ ನಿಷ್ಕಪಟಿಗಳು ಆಗಿ ನಡೆದುಕೊಳ್ಳುವ ಹಾಗೆ ಕರ್ತನೆ, ಈ ಲೋಕದಲ್ಲಿ ಪ್ರತಿಯೊಬ್ಬರನ್ನು ಆಶೀರ್ವದಿಸಿರಿ ಕರ್ತನೆ. ಈ ವಾಕ್ಯವನ್ನು ನಿಮ್ಮ ಹಸ್ತಕ್ಕೊಪ್ಪಿಸಿಕೊಟ್ಟು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಂಡಿದ್ದೇನೆ ತಂದೆಯೇ, ಆಮೇನ್.